ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಓ ಸಾರಿ ಸಾರಿ, ಕ್ಯಾಮರಾ ಇಲ್ಲಿದೆಯಲ್ಲ, ಮರ್ತೋಗ್ಬಿಟ್ಟಿದೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಇವತ್ತು ಏನೆಲ್ಲ ಆಗುತ್ತೋ ನನಗೂ ಗೊತ್ತಿಲ್ಲ. ಸೊ ನೋಡೋಣ. ಇವತ್ತು ಇವಾಗ 12 ಗಂಟೆಗೆ ಆಫೀಸ್ ಇರೋದ್ರಿಂದ 12 ಗಂಟೆ ಒಳಗಡೆ ಆಗೋಷ್ಟು ಸ್ವಲ್ಪ ವೀಡಿಯೋಸ್ ಮಾಡ್ಕೋಬೇಕು. ಸೊ ಬನ್ನಿ, ಏನಾಗುತ್ತೆ ನೋಡೋಣ. ಫಸ್ಟ್ ಇವಾಗ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಬರೋಣ. ಸೊ ಇವಾಗಷ್ಟೇ ಬ್ರೇಕ್ಫಾಸ್ಟು ಮಾಡ್ಕೊಂಡು ಬಂದಾಯ್ತಾ. ಬ್ರೇಕ್ಫಾಸ್ಟ್ ಚೆನ್ನಾಗೇನಿಲ್ಲ, ಉಪ್ಪಿಟ್ಟೇನೋ ಮಾಡಿದರು. ಅದು ಗೊತ್ತಲ್ಲ ನಿಮಗೆ PGಯಲ್ಲಿ ಹೆಂಗಿರುತ್ತೆ ಅಂತ ಅಷ್ಟೇ. ಸೊ ನೋಡೋಣ ಏನಾಗುತ್ತೆ ಅಂತ. ಬ್ರೇಕ್ಫಾಸ್ಟ್ ಇವಾಗಷ್ಟೇ ಮಾಡ್ಕೊಂಡು ಬಂದಿದ್ದೀನಿ, ಇನ್ನೇನಾಗುತ್ತೆ ಮತ್ತೆ ಗೊತ್ತಾಗಬೇಕು ಅಷ್ಟೇ. ಗೈಸ್, ಹೋಗ್ತಾ ಇದ್ದೀವಿ. ರಿಟರ್ನ್ ಬರುವಾಗ 9 ಗಂಟೆ ಆಗಿಬಿಡುತ್ತೆ. ಇದೇ ಜಾಗದಲ್ಲಿ ನೆಕ್ಸ್ಟ್ 9 ಗಂಟೆಗೆ ಸಿಗ್ತೀನಿ, ನೈಟ್ 9 ಗಂಟೆಗೆ. ಗಾಡಿ ಬಂದಿದೆ ಅಂತ ಹೋಗು.
ಎಲ್ಲ ನಮಗೆಲ್ಲ.
ನಮ್ಗೆ ಅಂಥದ್ದೆಲ್ಲ ಇಲ್ಲ ಬಿಡಿ, ನಮ್ಮ ಕಾಲೇ ನಮ್ಮ ಗಾಡಿ. ಸೊ ಫೈನಲಿ ಇವಾಗ ಆಫೀಸಿಂದ ಬಿಟ್ಟಿದ್ದಾರೆ, ಅಂದರೆ ಲಾಗೌಟ್ ಟೈಮು. ಸೊ ಯಾವಾಗ ಹೋಗಿದ್ನೋ ನನಗೆ ಗೊತ್ತಾಗಿಲ್ಲ, ಯಾವಾಗಪ್ಪ ಮಾರ್ನಿಂಗ್ ವೀಡಿಯೋ ಮಾಡಿದ್ನ ಅಂತ. ಸೊ ಇನ್ನೂ ದೀಪಾವಳಿ ವೈಬ್ಸ್ ಮುಗಿತಾನೇ ಇಲ್ಲ. ಲೈಟಿಂಗ್ಸ್ ಮಾತ್ರ ಸಖತ್ತಾಗಿ ಕಾಣಿಸ್ತಾ ಇದೆ, ಅದು ಬಿಟ್ಟರೆ ಇನ್ನೇನಿಲ್ಲ. ಬಿಲ್ಡಿಂಗ್ ಅಂತೂ ಚೆನ್ನಾಗಿಲ್ಲ ಬಿಡಿ, ಬೆಂಗಳೂರಲ್ಲಿ ಬಿಲ್ಡಿಂಗ್ ಬಿಲ್ಡಿಂಗ್ ಬಿಲ್ಡಿಂಗ್. ಈ ಲೈಟ್ಸ್ ಇರೋದ್ರಿಂದ ಸ್ವಲ್ಪ ಪರವಾಗಿಲ್ಲ. ಸೊ ಇಲ್ಲಿ ಅಲ್ಲೆಲ್ಲ ಕಾಣಿಸ್ತಿಲ್ಲ ನಿಮಗೆ, ಅಲ್ಲಿ ಕಾಣಿಸ್ತಿದೆ. ಈ ಕಡೆ ಪಟಾಕಿ ಅಂತೂ ಓಡಿಸ್ತಾನೆ ಇದ್ದಾರೆ, ಡೈಲಿ ಓಡಿಸ್ತಾ ಇರ್ತಾರಪ್ಪ. ಯಾವಾಗ ದೀಪಾವಳಿ ಮುಗಿಯುತ್ತೋ ನನಗೆ ಗೊತ್ತಿಲ್ಲ. ನನಗೇನು ಬೆಂಗಳೂರವ್ರನ್ನ ಕೇಳಬೇಕಿನ್ನು, ಬೆಂಗಳೂರು, ನಾನು ಬೆಂಗಳೂರವನಲ್ಲ. ಓ ಓ ಓ ಒಳ್ಳೆ ಟೈಮ್ ಶೋ ಹೋಗಲಿಲ್ಲ ನೋಡಿ. ಯಾವತ್ತು ಇಲ್ಲಿ ಬಂದಿದ್ದೆ ಈ ಏರಿಯಾನ ಎಕ್ಸ್ಪ್ಲೋರ್ ಮಾಡೋಣ ಅಂತ, ಆದರೆ ಆಗಲಿಲ್ಲ. ನೋಡೋಣ ನೆಕ್ಸ್ಟ್ ಯಾವಾಗ ವೀಕ್ ಆಫ್ ಸಿಗುವಾಗ ಮಾಡೋಣ. ಈ ಕಡೆ ಅವತ್ತು ಬಂದ್ವಿ ನಾವು ಆ್ಯಕ್ಚುಲಿ, ಅಂದರೆ ಡಿ ಮಾರ್ಟ್ಗೆ ಹೋಗೋಕಂತ ಈ ಕಡೆ ಬಂದ್ವಿ. ಸೊ ಅವತ್ತು ಡಿ ಮಾರ್ಟ್ದು ವ್ಲಾಗ್ ಮಾಡಲಿಲ್ಲ ನಾನು. ಸೊ ಹಿಂಗೆ ಹೋಗಿ ಈ ರೂಟಲ್ಲಿ ಹೋದರೆ ನಮಗೆ ಹತ್ರದಲ್ಲೇ 2 ಕಿಲೋಮೀಟರ್ಸಲ್ಲೇ ಡಿ ಮಾರ್ಟ್ ಸಿಗುತ್ತೆ. ಸೊ ಅವತ್ತು ನಾವು ಮೆಟ್ರೋದಲ್ಲಿ ಹೋಗಿದ್ವಿ. ಸೊ ಅಲ್ಲೆಲ್ಲೋ ಎಲೆಕ್ಟ್ರಾನಿಕ್ ಸಿಟಿ ಅದೆಲ್ಲ ದಾಟಿ ಹತ್ರ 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 ಏನೋ ಬರುತ್ತೆ, ಅಲ್ಲೋಗಿ ನೋಡಿದ್ವಿ. ಸೊ ಅದು ಸುಮ್ಮನೆ ವೇಸ್ಟು, ಯಾಕಂದರೆ ನಾವು ಮೆಟ್ರೋದಲ್ಲಿ ಹೋಗಿ ಬರೋಕ್ಕೆ 120 ರುಪೀಸ್ ಆಗುತ್ತೆ. ಇದು ವಾಕಿಂಗ್ ಡಿಸ್ಟೆನ್ಸು, ಜಸ್ಟ್ 2 ಕಿಲೋಮೀಟರ್ಸ್ ನಮ್ಗೆ ಇಲ್ಲೇ ಡಿ ಮಾರ್ಟ್ ಸಿಗುತ್ತೆ. ಹಾಗೇನು ಡಿ ಮಾರ್ಟಲ್ಲಿ ನಾವೇನು ಅಂಥದ್ದೇನು ತೆಗಿಯಲ್ಲ, ತೆಗೆದ್ರೆ ಸೋಪು ಬ್ರಷ್ಷು ಅಷ್ಟೇ, ಶ್ಯಾಂಪು ಆ ಥರ ಏನೋ ತೆಗಿತೀವಿ. ತಿನ್ನೋಕೆ ಏನೋ ಒಂದು ಸ್ವಲ್ಪ ಅಷ್ಟೇ. ಓ ಲಾರಿ ಅಣ್ಣ, ಬಾಯ್ ಬಾಯ್ ಅಣ್ಣ. ಸೊ ನೋಡೋಣ ಇವತ್ತು ಏನೆಲ್ಲ ಆಗುತ್ತೆ ನನಗೂ ಗೊತ್ತಿಲ್ಲ. ಇವಾಗ ಇನ್ನೇನು ಟೈಮ್ ಇಲ್ಲ. PG ಊಟ ನಂತರ ನಿದ್ರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಬನ್ನಿ ಫೈನಲ್ ಡಿಸಿಷನ್ ಹೆಂಗೆ ಅಂತ. ನನ್ನ ಮುಖ ಕಾಣಿಸ್ತಿದೆಯಾ ವ್ಲಾಗಲ್ಲಿ? ನನ್ನ ಮುಖನೇ ಇರಲ್ಲ ಮೋಸ್ಟ್ ಆಫ್ the time, ಎಲ್ಲ ಹೊರಗಡೆನೇ ತೋರಿಸ್ತೀನಿ. ಸೊ ನೋಡ್ಕೊಳ್ಳಿ, ಯಾಕೋ ಹಿಂಗೆ ನಿಂತ್ಕೊಂಡ್ರೆ ಹಿಂಗೆ ನೋಡ್ತಾ ಇದ್ರು ಅಂತ ಚೆನ್ನಾಗಿರುತ್ತಲ್ವ. ಇಲ್ಲಿ ಎಕ್ಸ್ಪ್ಲೋರ್ ಮಾಡೋಣ, ಏನು ಎಕ್ಸ್ಪ್ಲೋರ್ ಮಾಡೋಕ್ಕೆ ಏನು ಅಂಥದ್ದೇನಿಲ್ಲ. ರೋಡ್ ಇಂಜಿನು, JCB, 3 ಇದೈತೆ ಏನಪ್ಪ ಲಾರಿ.
ನೋಡೋಣ ವೀಡಿಯೋ ನಿಮ್ಗೆ ಏನಿದ್ರು ಇದು ಬೋರಿಂಗ್ ವೀಡಿಯೋ ಆಗುತ್ತೆ, ಬನ್ನಿ ಸುಮ್ಮನೆ ಇದನ್ನೇ ತೋರಿಸಿದ್ರೆ. ಗೈಸ್ ನೋಡಿ ಇಲ್ಲಿ ಲಕ್ಷ್ಮಪ್ಪ ಒಬ್ಬನೇ ಕಾಫಿ, ನಾನು ಆ ಕಡೆ ಹೋಗಿರೋವಾಗ ಒಬ್ಬನೇ ತಗೊಂಡು ಕುಡಿತಾವನೆ. ನಾನು ಆ ಕಡೆ ಹೋಗುವಾಗ ತಗೋಬಿಟ್ಟಲ್ಲ ಕಾಫಿ.
ಥೂ ನಿಮ್ಮ.
ಈಗ ತಗೋಬೇಕು, ತಗೊಂಡಿಲ್ಲ.
ಇದೆಲ್ಲ ಖಾಲಿ ಆಗ್ಬಿಡ್ತಾ?
ಯಾವ್ದನ ಸ್ಯಾಮ್ಸಂಗ್ ಗ್ಯಾಲಕ್ಸಿ ಪಾಸ್ವರ್ಡ್ ಅಣ್ಣ?
ಅದಕ್ಕೆ ಜಿಯೋ ಯೂಸ್ ಮಾಡಬಾರ್ದು ಅನ್ನೋದು.
ನಂದು ರೀಚಾರ್ಜ್ ಖಾಲಿ ಆಯಿತು.
ರೀಚಾರ್ಜ್ ಖಾಲಿನಾ?
ಈಗ ಖಾಲಿ.
ಅದು 12 ಗಂಟೆಗೆ ತಾನೇ ಖಾಲಿ ಆಗೋದು. ಜಿಯೋದಲ್ಲಿ ಯಾವಾಗ ಟೈಮು ಆವಾಗ ಖಾಲಿ ಆಗುತ್ತೆ ಅನ್ಸುತ್ತಲ್ಲ.
5 ಗಂಟೆಗೆ ಖಾಲಿ ಆಯಿತು.
ಏರ್ಟೆಲ್ ಎಲ್ಲ ಹಂಗಿಲ್ಲ, ಇವತ್ತು ನೀನು ಹಾಕಿದ್ರೆ 12 ಗಂಟೆ ನೈಟಿ ಆಫ್ ಆಗೋದು.
ಈಗ ನನ್ನಲ್ಲಿ ಸೆಂಟರ್ ಆಫ್ ಅಟ್ರಾಕ್ಷನ್ ಮಾಡಿದ.
ನೋಡಿ ಗೈಸ್, ಪೇ ಮಾಡ್ತೇನೆ. ಫುಲ್ ಫುಲ್ ಕ್ಯಾಶ್ ಐತಿ ಅವನ ಹತ್ರ.
ಫುಲ್ ಕ್ಯಾಶ್ ಇಲ್ಲ, ಫೋನ್ ಪೇ.
ಅದೇ ಫೋನ್ಪೇಯಲ್ಲಿ ಫುಲ್ ಅಮೌಂಟ್ ಐತೆ. ಇವಾಗ ಏನು ಬೇಕು ನಿಮ್ಗೆ ಇಲ್ಲಿ ಹೇಳಿದ್ರೆ ಇದೆಲ್ಲ ಇವನು ಆರ್ಡ್ರ್ ಮಾಡೋಷ್ಟು ಕೆಪಾಸಿಟಿ ಇದೆ.
ಯಾವ ಇವು ಇವೆಲ್ಲ? It is not makes no sense.
ನೀವು ಇವನ್ನ ನೋಡಿದ್ರೆ ನೀವು ಅನ್ಕೋಬಾರ್ದು ಏನೋಪ್ಪ ಇವನು ಅಂತ. ಫುಲ್ ಕ್ಯಾಶ್ ಇರೋನು. ಅಯ್ಯ, ಒಂದು ನೋಡಿದ್ರೆ ಒಂದು ಕಾಫಿಗೆ 50 ರುಪೀಸ್ ಪೇ ಮಾಡಿದ್ದಾನೆ ಅವನು. ಭಯ್ಯ 15 ರುಪೀಸ್. ಅಚ್ಚಾ. ಸೊ ಇವಾಗಷ್ಟೇ ರೂಮ್ಗೆ ರೀಚ್ ಆದೆ, ಊಟ ಎಲ್ಲ ಮಾಡಿಕೊಂಡು. ಸೊ ಜಸ್ಟ್ ಮಿನಿಟ್ ಚಾರ್ಜ್ ಇಟ್ಟು ಹಂಗೆ ಡ್ರೆಸ್ ಚೇಂಜ್ ಮಾಡ್ಕೊಂಡ್ಬರ್ತೀನಿ. ಸೊ ಗೈಸ್, ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡೆ. ಸೊ ಇವಾಗ ಏನು ಸೀನ್ ಆಗೈತೆ ಅಂದರೆ ನೋಡಿ ಇಲ್ಲಿ. ಸೊ ಬೆಡ್ಡೆಲ್ಲ ತೆಗೆದ್ಬಿಟ್ಟಿದ್ದೀವಿ. ಸೊ ಏನು ಹೇಳ್ತಾರಲ್ಲ, ನೇಮೇ ಮರ್ತೋಯ್ತು. ಸೊ ಅದೇ ತಿಗ್ನೆ ಅಂತಾರಲ್ಲ ಕನ್ನಡದಲ್ಲಿ. ಸೊ ಫುಲ್ ಬೆಡ್ಡಲ್ಲಿ ಇತ್ತು. ಸೊ ಇವಾಗೆಲ್ಲ ಸ್ಪ್ರೇ ಹೊಡೆದು ಬಿಟ್ಟಿದ್ದೀವಿ. ಇವತ್ತು ನಿದ್ರೆ ಮಾಡೋದಕ್ಕೆ ಲೇಟ್ ಆಗುತ್ತೆ ಗೈಸ್. ಸೊ ಒಂದು ನಿಮಿಷ,
ಉಸಿರಾಡ್ತಿತ್ತ ಒಳಗ.
ಏನೋ ಮೂಗಲ್ಲಿ ಏನೋ ಆಗುತ್ತೆ. ಸೊ ಅಷ್ಟೇ ಗೈಸ್, ಇವಾಗ ನಿದ್ರೆ ಮಾಡೋಕೆ ಆಲ್ರೆಡಿ ಲೇಟ್ ಆಗುತ್ತೆ ಬೆಡ್ಡೆಲ್ಲ ಇಲ್ಲದೆ ಇರೋದ್ರಿಂದ, ಬೆಡ್ ಇಲ್ಲದೆ ಇರೋ ಅಂದರೆ ಎಲ್ಲ ಸ್ಪ್ರೇ ಹೊಡೆದಿರೋದ್ರಿಂದ. ಸೊ ಅದಕ್ಕೆ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye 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 bye.
Tata.
Vote ಬತ್ತೀಯಾ? ಟಾಟಾ. ಎಲ್ಲ.